I love you.
I love you too.
Mama.
ಮಾಬ ಮಾಮಂಗಿಲ್ಲ. ಸುಸ್ತಾಗಿ ಫೋನ್ ಹಿಡ್ಕೊಂಡು ಕೂತಿದ್ದಾರೆ.
ನೀನು ವಿಡಿಯೋ ಮಾಡೋದ್ರಲ್ಲೇ ದಿನ ಕಳೆದ್ಬಿಟ್ಟೆ, ಕೆಲಸ ಯಾರು ಮಾಡಿದಿಲ್ಲ, ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ಎಲ್ಲ.
ಇದು ಕಟ್.
ಇದು ಕಟ್ ಆಗಬಾರ್ದು, ಇದು ಟೆಲಿಕಾಸ್ಟ್ ಆಗಬೇಕು.
ಇದು cut. ಬನ್ನಿ ಗೈಸ್, ಕಿಚನ್ಗೆ ಹೋಗೋಣ. Hi all, welcome back to my YouTube channel. ಎಲ್ಲ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಆ್ಯಕ್ಚುಲಿ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದಲ್ಲ, ನಾವು ಮನೆ ನೋಡ್ತಾ ಇದ್ದೀವಿ ಚೇಂಜ್ ಮಾಡೋಕ್ಕೆ ಅಂತ ಹೇಳಿ. ಸೊ ಮನೆ ಸಿಕ್ತು, ಆಲ್ರೆಡಿ Shift Aadvi. ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಮನೆ ಶಿಫ್ಟ್ ಮಾಡಿರೋ ಅಂಥದ್ದು ಅಥವಾ ಹಾಲು ಉಕ್ಸಿರೋದೆಲ್ಲ ಆಗಲಿ. ಸೊ ಅದ್ರದ್ದು ವಿಡಿಯೋನ ಪೋಸ್ಟ್ ಮಾಡ್ತೀನಿ, <laughs> ನೋಡ್ಕೊಬನ್ನಿ. ಅದಕ್ಕಿಂತ ಮುಂಚೆ ಏನು ಹೇಳಬೇಕು ಅಂದರೆ, <laughs> ಇದು ಆ್ಯಕ್ಚುಲಿ ಒಂದಿನದ ವ್ಲಾಗ್ ಅಲ್ಲ, ಟೂ ತ್ರೀ ಡೇಸ್ ಎಲ್ಲ ಕಂಬೈನ್ ಮಾಡಿ ಹಾಕಿದ್ದೀನಿ. ಶಿಫ್ಟಿಂಗ್ ಆಗಿರೋದ್ರಿಂದ ನನಗೆ ಜಾಸ್ತಿ ವೀಡಿಯೋಸ್ ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನೆನಪಾದಾಗ ನೆನಪಾದಾಗೆಲ್ಲ ವೀಡಿಯೋಸ್ <laughs> ತೊಗೊಳ್ತಿದ್ದೆ. ಹಾಗಾಗಿ ಎಲ್ಲ ವೀಡಿಯೋಸ್ನ ಹಾಕಿ ಯುನೋ ಕಂಬೈನ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಸೊ ಇದು ಮೂರು ದಿನದ ವ್ಲಾಗ್ ಆಗಿರುತ್ತೆ. ಮೂರು ದಿನ ಏನೇನು ಮಾಡಿದ್ವಿ, ಹೇಗೆಲ್ಲ ಶಿಫ್ಟ್ ಮಾಡಿದ್ವಿ, ಎಲ್ಲಾದ್ರೂ ಕ್ಲಿಪ್ಪಿಂಗ್ಸ್ ಇದೆ, ಸೊ ಅದನ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊ ಬನ್ನಿ. ಹೊಸ ಮನೇಲಿ ಬಂದ್ಬಿಟ್ಟು ದೇವ್ರ ಮನೆ ಇಲ್ಲ, ಸಪ್ರೇಟಾಗಿ ಅಂತ ಏನೂ ಇತ್ತಿಲ್ಲ. ಸೊ ಹಾಗಾಗಿ ನಮ್ಮ ಈ ಹಳೆ ಮನೆಯಲ್ಲೇ ಇದ್ದಂಥ ದೇವ್ರ ಮನೆ ಯೂನಿಟ್ನ ತೊಗೊಂಡು ಹೋಗೋಣ ಅಂದ್ಕೊಂಡ್ವಿ. ಹಾಗಾಗಿ ಅದು ಕಲರೆಲ್ಲ ಸ್ವಲ್ಪ ಡಿಮ್ ಆಗಿತ್ತಲ್ಲ, ಒಂಚೂರು ಹೊಸ ಲುಕ್ ಕೊಡೋಣ ಅಂತ ಹೇಳಿಬಿಟ್ಟು ಅಮೆಝಾನಿಂದ ಇದು ಪೇಂಟ್ ಸ್ಪ್ರೇ ಆರ್ಡರ್ ಮಾಡಿದ್ದೆ. ಸೊ ಅದನ್ನ ಹೊಡಿತಾ ಇದ್ದೀವಿ. ಸೊ ಫುಲ್ ಸ್ಪ್ರೇ ಮಾಡಿಬಿಟ್ಟು ಅದನ್ನ ಡ್ರೈ ಆದಮೇಲೆ ಒಳಗಡೆ ತೊಗೊಂಡು ಹೋಗಿಟ್ವಿ. ಮಾರ್ನಿಂಗ್ ಬೇಗ ಎದ್ದು ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಹೊಸ ಮನೆಗೆ ಹೋದ್ವಿ. ಅಲ್ಲಿ ಆ್ಯಕ್ಚುಲಿ ಸಿಕ್ಸ್ ಓ ಕ್ಲಾಕ್ ಒಳಗಡೆ ನಮಗೆ ಹಾಲು ಉಕ್ಕಿಸ್ಬೇಕಾಗಿತ್ತು. ಸೊ ನಾಲ್ಕು ಗಂಟೆಗೆಲ್ಲ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಐದು ಗಂಟೆಗೆಲ್ಲ ಅಲ್ಲಿ ಹೋಗಿದ್ವಿ. ಐದು ಗಂಟೆಗೆ ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿ ಹಾಲು ಉಕ್ಕಿಸಿದ್ವಿ.
ಅಲ್ಲೋಡು, ಲೈಟ್ ಎಲ್ಲ ಬರುತ್ತೆ, ಎಲ್ಲ ಕಡೆ ಬರುತ್ತೆ. ನಾನು ಫೋರ್ ಕೆ ಇದೆ ನೋಡಿ.
ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದು ಬೇಗ ಬೇಗ ತಿಂಡಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. Actually packers and movers book ಮಾಡಿದ್ವಿ, ನೋ ಬ್ರೋಕರಿಂದ ಬುಕ್ ಮಾಡಿದ್ವಿ ನಾವು. ಅವರು ಸೆವೆನ್ ಓ ಕ್ಲಾಕ್ ಬರ್ತೀನಿ ಅಂದಿದ್ರು. ಸೊ ನಾವು ಮನೆಗೆ ಸಿಕ್ಸ್ ಥರ್ಟಿಗೆಲ್ಲ ಬಂದ್ವಿ. ಸಿಕ್ಸ್ ಥರ್ಟಿಗೆಲ್ಲ ಬಂದು ತಿಂಡಿ ಮಾಡ್ಕೊಂಡ್ವಿ. ಬಟ್ ಅವರು ಒಂದು ಥರ್ಟಿ ಮಿನಿಟ್ಸ್ ಡಿಲೇ ಆಗುತ್ತೆ ಅಂತಂದರು. ಅರೌಂಡ್ ಸೆವೆನ್ ಫಾರ್ಟಿ ಫೈವ್ ಹಾಗೆ ಬಂದ್ರು ಅನಿಸುತ್ತೆ ಮನೆಗೆ. ಸೊ ಅವ್ರು ಬಂದಂಗೆ ಎಲ್ಲ ಪ್ಯಾಕಿಂಗ್ ಶುರು ಮಾಡಿಕೊಂಡ್ರು. ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ಅವರೇ ನೀಟಾಗಿ ಪ್ಯಾಕ್ ಮಾಡಿ ಮೂವ್ ಮಾಡ್ತಾರೆ. ಲೈಕ್ ಫ್ರಿಜ್ ಆಗಿರ್ಬೋದು, ವಾಷಿಂಗ್ ಮೆಷಿನ್ ಆಗಿರ್ಬೋದು, ಅಲ್ಲೇ ನೋಡ್ತಿರ್ಬೋದು. ಸೊ ಆ ಥರ ಕ್ಲೀನಾಗಿ ಸೆಕ್ಯೂರ್ ಮಾಡ್ತಾರೆ. ಅದಾದಮೇಲೆ ಈ ಥರ ಬಾಕ್ಸಸ್ಗೆ ನಾವೇನೇನು ಐಟಮ್ಸ್ ಇರುತ್ತೆ ಅದನ್ನೆಲ್ಲ ಹಾಕೋಬೇಕು. ಹಾಕೊಂಡ್ರೆ ಅವ್ರು ನೀಟಾಗಿ ಪ್ಯಾಕ್ ಮಾಡಿ ಮೂವ್ ಮಾಡ್ತಾರೆ. ಇದು ಆ್ಯಕ್ಚುಲಿ ನಮ್ಮ ಹೊಸ ಮನೆ. ಸೊ ಎಲ್ಲ ಐಟಮ್ಸ್ ತೊಗೊಂಡು ಬಂದಿದ್ದಾರೆ ಈ ಕಡೆ.
ಬನ್ನಿ ಗೈಸ್, ಕಿಚನ್ಗೆ ಹೋಗೋಣ. ಸರಿ ಆಯ್ತು, ಇನ್ನೊಂದು ಡಬ್ಬ ಖಾಲಿ ಕಿಚನ್.
ರೈಟ್ ಹಾಕಿ. ಹಾಂ, ಇದಲ್ಲ,
ಇನ್ನೊಂದು.
ಆ ಕಡೆ ಇದೆ. ಚಿಯರ್ಸ್ ಗೈಸ್. ನಾನು ಚಿಯರ್ಸ್ ಯಾವಾಗಲೂ ಬರ್ತಾ ಇಲ್ಲ.
ಹಣ್ಣು ಪ್ರಸಾದ ಕೊಡ್ತೀನಿ ಬನ್ನಿ. ನಂದು ಕೈ ಡಸ್ಟ್ ಆಗಿದೆ ಅಂತಂದ್ರೆ ನಾನು ಏನು ತಿಂದಿಲ್ಲ. ನಡೆಯೋಣ ಈಗ. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ ನೋಡಿ ನೋಡಿ ಇಲ್ಲಿ. ದೀಪಿಕಾ ಅಕ್ಕ ನಿದ್ದೆ ಎಲ್ಲ ಬಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಸುಸ್ತಾಗಿ ಫೋನ್ ಹಿಡ್ಕೊಂಡು ಕೂತಿದ್ದಾರೆ.
ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ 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 ಜನರೇ. ಓ ಗೆಳೆಯರೇ, ಜನರೇ, ದೇವ್ರೇ. ಹಿಪ್ಪಿ ಕೀರ್ತಿ ನಮ್ಮೂರವಳ
ಟಯರ್ಡಾಗಿ ಕೂತಿದ್ದೀವಿ ಫೋನ್ ಹಿಡ್ಕೊಂಡು.
ಬರ್ತದೆ ಇವಾಗ ಇನ್ನೊಂದು ಲೋಡು.
ಹಾಂ, ಇನ್ನೊಂದು ಲೋಡ್ ಬರುತ್ತೆ. ಅದು ಬರೋವರೆಗೂ ರೆಸ್ಟ್ ಟೈಮ್. ಏನು ಮಾಡ್ತಿದ್ದೆ?
ಆಟ ಆಟವಿಲ್ವ ಆಟ?
ಆಟ ಆಡೋದು.
ಚಿಕ್ಕಿ ಚಿಕ್ಕಿ
ಚಿಕ್ಕಿ ಮಾಮ ಆಯ್ತಾ? ಮಾಮ ಇಲ್ಲ, ಮಾಮ ಟಾಟಾ ಹೋಗಿದ್ದಾರೆ.
ಮಾಮ ಇಲ್ಲ.
ಮಾಮ ಇಲ್ಲ, ಟಾಟಾ ಹೋಗಿದ್ದಾರೆ. I love you too.
ಮಾಮ I love you ಹೇಳು.
ಮಾಮ I love you.
ಮಾಬ ಮಾಮಂಗಿಲ್ಲ. ಹೇಳ್ತೀನಿ ಇರು ಮಾಮಂಗೆ, ಮಾಮಂಗೆ ಹೇಳ್ತೀನಿ. Work from home. Washing machine ಮೇಲೆ ಇಟ್ಕೊಂಡು.
ಏನು ಮಾಡೋದು ಗೈಸ್?
ಊಟದ ವಿಡಿಯೋ ಮಾಡಿಲ್ಲ ಅಂತ ಹೇಳ್ದು, ಅದಕ್ಕೆ ಖಾಲಿ ಇದು ಇದೆ ಡಬ್ಬಗಳು, ಅದನ್ನ ತೋರಿಸೋದು.
ಅರ್ಧ ಅರ್ಧ ಇದೆ.
ಏನು ಸ್ಪೆಷಲ್?
ನಾನ್ ಖಾಲಿ.
ರೋಟಿ ಖಾಲಿ, ಬಾಕಿ ಇದೆ ಅಷ್ಟೇ.
ಅದ್ರದ್ದು ಸೈಡ್ ಎಲ್ಲ ಇದೆ.
ಸುಸ್ತಾಯ್ತಾ?
ನೀನ್ ವಿಡಿಯೋ ಮಾಡೋದ್ರಲ್ಲೇ ದಿನ ಕಳೆದ್ಬಿಟ್ಟೆ, ಕೆಲಸ ಯಾರು ಮಾಡಿದಿಲ್ಲ, ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ಎಲ್ಲ.
ಇದು ಕಟ್.
ಇದು ಕಟ್ ಆಗಬಾರ್ದು, ಇದು ಟೆಲಿಕಾಸ್ಟ್ ಆಗ್ಬೇಕು.
ಅಲ್ಲ ಅಲ್ಲ ಅಲ್ಲ.
ಇದು cut. Yes, of course.
Tejashree ಮನೆಗೆ ಬಂದಿಯಾಳೆ ಕೆಲಸ ಮಾಡಕ್ಕೆ ಅಂತ, ಬಟ್ ನನ್ ಕಣ್ಣಿಗೆ ಏನ್ ಕೆಲಸ ಕಂಡಿಲ್ಲ. ವಿಡಿಯೋದಲ್ಲಿ ಏನಾದ್ರು ಕೆಲಸ ಇದ್ರೆ ಆಮೇಲೆ ನೋಡ್ತೀನಿ ನಾನು.
ಅಲ್ಲ, ವಿಡಿಯೋ ಹಿಡ್ದಿದ್ದೆ ನಾನು ಅಂತ ಒಂದೇಳು.
ಮೇ ಬಿ ನೀ
ವಿಡಿಯೋದಲ್ಲಿ ಫುಲ್ ನಾವು ಕೆಲಸ ಮಾಡಿರೋದೇ ಇರೋದು, ನೀವು ಕೆಲಸ ಮಾಡಿರೋದೇ ಇಲ್ಲ.
ನಾನೇನ್ ಕೆಲಸನೇ ಮಾಡಿಲ್ಲ ಹೇಳ್ಬೇಕಂದ್ರೆ,
ಒಪ್ಕೊಂಡೆ ಅಲ್ವಾ?
ನಿಮ್ ಮನ್ಸಾಕ್ಷಿದ ಹೇಳ್ಬಿಡ್ಬೇಕು. ಓಕೆ,
ಸ್ಟೂಲ್ ಬೇಕಾ?
ಕಾಣ್ತದೆ.
ಇಲ್ಲಿ ಮೇಲೇನೆ ಗೊತ್ತಾಗುತ್ತೆ ಯಾರು ರೂಮ್ ಇದು ಅಂತ.
ಹೌದು, ಇಲ್ಲಿ ದೀಪಿಗೆ ಹಾಕೊಂಡ್ ಹಾಕ್ಬಿಡಿ.
ಓ ಫೈನಲಿ ನಮ್ಮಲ್ಲಿ ಕೆಲಸಕ್ಕೆ ಬಂದಿದ್ದಾರೆ ಜನ. ಪ್ಲೀಸ್ ಸ್ವಲ್ಪ ನೀಟಾಗಿ ಮಾಡಮ್ಮ.
ಆಯ್ತು ಸರ್.
ಎಷ್ಟು ಸಂಬಳ ಕೇಳು.
ಹಾಂ, ಎಷ್ಟು ಸರ್ ಸಂಬಳ?
ಸಂಬಳ ನೋಡುವ, ನಿಮ್ದು ಕೆಲಸ ಎಷ್ಟು ಚೆನ್ನಾಗಿ ಮಾಡ್ತೀರ ಅದ್ರ ಮೇಲೆ. ನೀವು ಸ್ವಲ್ಪ ನೀಟಾಗಿ ಮಾಡಿ. ಫ್ರಿಜ್ ಪಳ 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 ಹೊಳಿಬೇಕು.
ಹಾಂ,
ಸೊ ಹೌಸ್ ಶಿಫ್ಟಿಂಗ್ ಟೈಮಲ್ಲಿ ಹಿಂಗಿದೆ ಕಿಚನ್ ನೋಡುವ. ಮತ್ತೆ ಕ್ಲೀನ್ ಆದಮೇಲೆ ಹೆಂಗೆ ಮಾಡ್ತಾರೆ ನೋಡುವ. ಯಾವಾಗಲೂ ಮನೆಯಲ್ಲಿ ಲೇಡೀಸ್ಗೆ ಕಿಚನ್ ಅಂದರೆ ಏನೋ ಒಂಥರ ಎಮೋಷನ್, ಎಮೋಷನ್ಗೋಸ್ಕರ ಆದರೂ ಕ್ಲೀನ್ ಮಾಡ್ತಾರೆ. Let see.
Hand ಒಂಚೂರು.
ಇನ್ನೂ ಇಷ್ಟೊಂದಿದೆ ಅರೇಂಜ್ ಮಾಡೋಕ್ಕೆ.
ನಾನು ತೆಗಿ ಫಸ್ಟ್, ನಿಂದೇನ ತೆಗಿತಿದ್ದೆ.
Good morning. So ಇದು ನೆಕ್ಸ್ಟ್ ದಿನದ ವ್ಲಾಗ್. ನಿನ್ನೆ ಸ್ವಲ್ಪ ಅರೇಂಜ್ ಮಾಡಿದ್ವಿ ಅಷ್ಟೇ, ಆಮೇಲೆ ಟಯರ್ಡ್ ಆಗೋಗಿತ್ತ ಹೋಗಿ ಮಲ್ಕೊಂಡ್ಬಿಟ್ವಿ. ಸೊ ಈಗ ಬೆಳಿಗ್ಗೆ ಲೆವೆನ್ ಥರ್ಟಿ ಆಗಿದೆ. ಆ್ಯಕ್ಚುಲಿ ಆಗ್ಲಿಂದ ಕ್ಲೀನ್ ಮಾಡ್ತಾ ಇದ್ವಿ, ಬಟ್ ವಿಡಿಯೋ ತೆಗಿಬೇಕು ಅಂತ ನೆನಪಾಗಿತ್ತಿಲ್ಲ, ಹಾಗಾಗಿ ಈಗ ಶೂಟ್ ಮಾಡ್ತಾ ಇದ್ದೀನಿ. ಎಲ್ಲ ಬ್ಯುಸಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸೊ ನಿನ್ನೆ ನಂದು ಎಫರ್ಟ್ಸ್ ಎಲ್ಲ ಕಾಣ್ತಿದ್ದಿಲ್ಲ ಯಾರಿಗೂ, ಇವತ್ತು ಸ್ವಲ್ಪ ಅಡಿಷ್ನಲ್ ಮಾಡ್ತಾ ಇದ್ದೀನಿ ಗೈಸ್.
ಅವ್ರ ಟ್ರೋಫೀಸ್ನ ಕ್ಲೀನ್ ಮಾಡ್ಕೊತಿದ್ದಾರೆ, ಕ್ಲೀನ್ ಮಾಡಿ ಸೆಕ್ಯೂರ್ ಮಾಡ್ಕೊತಿದ್ದಾರೆ. ಟಿ ವಿ ನೋಡಿ ಉಜ್ಜಬೇಕು, ಕರೆ ಎದ್ದು ಕಾಣ್ತಿದೆ.
ಹ್ಞೂ ಅದೀಗ ಡಸ್ಟ್ ಹೋಯ್ತಾ ಇದೆ ಅಲ್ಲ, ಡಸ್ಟ್ ಇರೋ ತನಕ ಅದು ಇದ್ದಿದೆ.
ಹಾಂ, ಇನ್ನೂ ಸುಮಾರು ಹಂಗಂಗೆ ಇದೆ. ಇಲ್ಲಿ ಕಿಚನ್ ಕ್ಲೀನಿಂಗ್ ನಡೀತಾ ಇದೆ. Hi Ujit, good morning.
ತೂಗುತ್ತ ತೂಗುತ್ತ. Good morning. ಸರಿ ಸರಿ.
ಇದು ಇನ್ನೂ ಇಷ್ಟೊಂದಿದೆ.
What J? ಹುಡುಕ್ಬೇಕು ಹುಡುಕ್ಬೇಕು, ಸಿಕ್ಕಿಲ್ಲ, ಸಿಕ್ಕಿದ ಹಾಕ್ದೆ. Hello all, good morning. So ಇದು ಮತ್ತೆ ನೆಕ್ಸ್ಟ್ ದಿನದು ವ್ಲಾಗ್. ನೆನ್ನೆನೂ ಫುಲ್ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ವಾ, ಸ್ವಲ್ಪ ಅರೇಂಜ್ಮೆಂಟ್ಸ್ ಎಲ್ಲ. ಸೊ ಹಾಗಾಗಿ ಅಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ, ಎಲ್ಲ ಅರೇಂಜ್ ಮಾಡ್ತಾ ಇದ್ದಿದ್ದರಿಂದ. ಹಾಗಾಗಿ ಈಗ ಮತ್ತೆ ನೆಕ್ಸ್ಟ್ ದಿನ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಸ್ನಾನ ಮಾಡಿ ಈಗ ಕೂತಿದ್ದೀನಿ, ತಿಂಡಿ ಎಲ್ಲ ಆಗಿದೆ. ಆ್ಯಕ್ಚುಲಿ ಇಲ್ಲಿ ಕರ್ಟನ್ಸ್ ತೊಗೋಬೇಕಿತ್ತು, ತುಂಬ ವಿಂಡೋಸ್ ಎಲ್ಲ ಇದೆ. ಮತ್ತು ನಮ್ಮ ಹತ್ರ ಹಳೆ ಇದ್ದಿದ್ದು ಇದ್ದಿದ್ದು ಹಳೆ ಕರ್ಟನ್ ಸ್ವಲ್ಪ ಚಿಕ್ಕದಾಗ್ತಿದೆ, ತೋರಿಸ್ತೀನಿ. ಈ ಥರ ಬರ್ತಾ ಇದೆ. ಬೇರೆ ಸ್ಕ್ರೀನ್ಸ್ ತೊಗೋಬೇಕು, ಇಲ್ಲಿಗೆಲ್ಲ ಸ್ಕ್ರೀನ್ಸ್ ಇಲ್ಲ, ಸೊ ಹಾಗಾಗಿ ತೊಗೋಬೇಕು. ಮೇಡಮ್ ಟಯರ್ಡಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ, ಪಾಪ ರೆಸ್ಟ್ ಮಾಡ್ತಿದ್ದಾಳೆ. ಸೊ ಅಲ್ಲಿಗೆ ಇಲ್ಲಿಗೆಲ್ಲ ಸ್ಕ್ರೀನ್ಸ್ ತೊಗೋಬೇಕು, ಹಾಗಾಗಿ ಡಿಮಾರ್ಟಿಗೆ ಹೋಗಿ ಬರೋಣ ಅಂತ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ, ಬಟ್ ಬೆಡ್ರೂಮಲ್ಲಿ ಇನ್ನೂ ಸುಮಾರು ಐಟಮ್ಸ್ ಇದೆ. ವಾರ್ಡ್ರೋಬ್ ಕ್ಲೀನ್ ಮಾಡಾಗಿಲ್ಲ, ಸೊ ಹಾಗಾಗಿ ಎಲ್ಲ ಇಲ್ಲೇ ಇದೆ. ಇದನ್ನೆಲ್ಲ ಅರೇಂಜ್ ಮಾಡಬೇಕಿವತ್ತು. ವೀಕೆಂಡ್ ಆಗಿರೋದ್ರಿಂದ ಇವತ್ತು ಮಾಡೋಣ ಅಂದ್ಕೊಂಡಿದ್ದೀವಿ. ಇನ್ನೂ ಇಲ್ಲೆಲ್ಲ ಇದೆ ಸುಮಾರು. ಕಿಚನ್ ಒಂದು ಆರ್ಗನೈಸ್ ಆಯಿತು ಒಂದು ಮಟ್ಟಿಗೆ, ನೋಡಬೇಕು. ಸ್ಯಾಟರ್ಡೇ ಸಂಡೇ ಆಗಿರೋದ್ರಿಂದ ಇವತ್ತು ನಾಳೆ ಅಷ್ಟರಲ್ಲಿ ಫುಲ್ಲು ಎಲ್ಲ ಕ್ಲಿಯರ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಈಗ ಡಿಮಾರ್ಟಿಗೆ ರೆಡಿಯಾಗಿ ಡಿಮಾರ್ಟಿಗೆ ಹೋಗಿ ಬರಬೇಕು. ಸ್ವಲ್ಪ ಕರ್ಟನ್ಸ್ ಎಲ್ಲ ಶಾಪ್ ಮಾಡಿಕೊಂಡು ತಗೊಬರೋಣ.
Take the grand leap with the B M W three Series long wheelbase, starting at rupees sixty-two lakh. With an E M I of rupees forty-seven thousand and depreciation benefits of up to rupees four point six five lakh and guarantee.
Hi guys. Hi guys ಅಂತೆ. ಡಿಮಾರ್ಟಲ್ಲಿ ನಮಗೆ ಕರ್ಟನ್ಸ್ ಸಿಕ್ಕಿಲ್ಲ. ಅಂದರೆ ಅಲ್ಲಿ ಫೈವ್ ಫೀಟ್ ಮತ್ತು ಸೆವೆನ್ ಫೀಟ್ದಿತ್ತು, ನಮಗೆ ಸಿಕ್ಸ್ ಫೀಟ್ದು ಬೇಕಿತ್ತು. ಸೊ ಹಾಗಾಗಿ ಅಲ್ಲಿ ಸಿಕ್ಕಿತ್ತಿಲ್ಲ. ಇದು ನೆಕ್ಸ್ಟ್ ದಿನ ಸಂಡೇ ನಾವು ಆಫ್ಟರ್ನೂನ್ ಹಾಗೆ ವಿಶಾಲ್ ಮಾರ್ಟಿಗೆ ಹೋಗಿ ಬರೋಣ, ಅಲ್ಲೊಂದು ಸತಿ ನೋಡೋಣ ಅಂತ ಹೇಳಿಬಿಟ್ಟು ವಿಶಾಲ್ ಮಾರ್ಟಿಗೆ ಹೋಗ್ತಾ ಇದ್ವಿ. ನೋಡ್ಕೊ ಬಂದ್ರಲ್ಲ, ರೀಸೆಂಟಾಗಿ ಅದೇ ವಿಡಿಯೋ ಕ್ಲಿಪ್ಪಿಂಗಲ್ಲಿ ನೀವು ನೋಡಿರ್ಬೋದು, ನಾವು ವಿಶಾಲ್ ಮಾರ್ಟಿಗೆ ಹೋಗಿದ್ವಿ ಸ್ಕ್ರೀನ್ಸ್ ಹುಡ್ಕಕ್ಕೆ ಅಂತ ಹೇಳಿ. ಬಟ್ ಅಲ್ಲಿ ನಮಗೆ ಸಿಕ್ಕಿಲ್ಲ. ನಾವು ಆ್ಯಕ್ಚುಲಿ ಸಿಕ್ಸ್ ಫೀಟ್ ದು ಯುನೋ ಕರ್ಟನ್ಸ್ ನೋಡ್ತಾ ಇದ್ವಿ. ಸಿಕ್ಸ್ ಫೀಟ್ ಮತ್ತು ನೈನ್ ಫೀಟ್ದು ಬೇಕಿತ್ತು. ನೈನ್ ಫೀಟ್ದು ಇಲ್ಲಿಗೆ ಇದು ಇದು ಆ್ಯಕ್ಚುಲಿ ಚಿಕ್ಕದಾಯಿತು, ಇನ್ನೂ ಇಷ್ಟುದ್ದ ಇದೆ. ಸೊ ನಮಗೆ ಸಿಕ್ಸ್ ಫೀಟ್ದು ವಿಂಡೋಸ್ಗೆ ಆ್ಯಂಡ್ ನೈನ್ ಫೀಟ್ದು ಡೋರ್ಸಿಗೆ ಬೇಕಾಗಿತ್ತು. ಸೊ ನಮಗೆ ವಿಶಾಲ್ ಮಾರ್ಟಲ್ಲೂ ಅದು ಸಿಕ್ಕಲಿಲ್ಲ. ಫೈನಲಿ ಅಮೆಝಾನಲ್ಲಿ ಆರ್ಡರ್ ಮಾಡಿದೆ, ಅದಿನ್ನೂ ಡೆಲಿವರಿ ಆಗಿಲ್ಲ. ಸೊ ಅದು ಬಂದಮೇಲೆ ನಾನು ತೋರಿಸ್ತೀನಿ ಅದು ಹೇಗಿತ್ತು ಅಂತ. ಯಾ, ಇದಾಗಿತ್ತು ನಮ್ಮ ಶಿಫ್ಟಿಂಗ್ ವ್ಲಾಗ್. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಸುಮಾರು ಐಟಮ್ಸ್ ಆರ್ಡರ್ ಮಾಡಿದ್ದೀನಿ ಹೊಸ ಮನೆಗೆ ಅಂತ ಹೇಳಿ. ಆ, ವಿಶ್ ಇದರಿಂದ ಯಾವುದು ಅಮೆಝಾನ್ ಹಾಗೂ ಅಮೆಝಾನಿಂದ ಆಬ್ವಿಯಸ್ಲಿ ಸ್ಕ್ರೀನ್ಸ್ ಹಾಗೂ ಮೀಶೋಯಿಂದ, ಮೀಶೋ ಅಲ್ಲಿ ಆಫರ್ಸ್ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಹಾಗಾಗಿ ಎರಡರಿಂದ ಆರ್ಡರ್ ಮಾಡಿದ್ದೀನಿ. ಅದು ಬಂದಮೇಲೆ ಏನೆಲ್ಲ ಆರ್ಡರ್ ಮಾಡಿದ್ದೆ ಅನ್ನೋದ್ರನ್ನು ನಿಮಗೆ ತೋರಿಸ್ತೀನಿ. ಯಾ, ಇಷ್ಟೇ ಆ, ಇವತ್ತಿನ ವ್ಲಾಗ್ಸು. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಹಳೇದು ಸ್ಕ್ರೀನ್ಸ್. ಇದು ನಮಗೆ ಅದೇ ಹೇಳ್ದಲ್ಲ, ವಿಂಡೋಸ್ದು ನಮ್ಮ ಹತ್ರ ಇರೋವಂಥದ್ದು ಫೈವ್ ಫೀಟ್ದು, ಬಟ್ ನಮಗೆ ಈ ಇಲ್ಲಿರೋ ವಿಂಡೋಸ್ಗೆ ಬೇಕಾಗಿರೋಂಥದ್ದು ಸಿಕ್ಸ್ ಫೀಟ್. ಆ್ಯಂಡ್ ಇದು ಬಂದ್ಬಿಟ್ಟು ತುಂಬ ಉದ್ದ ಇದೆ, ನೈನ್ ಫೀಟ್ದು ಬೇಕಾಗಿದ್ದಿದ್ದು, ಬಟ್ ಇದಿರೋದು ಸೆವೆನ್ ಫೀಟ್ ಅನಿಸುತ್ತೆ ಇದು ಡೋರ್ಸ್ದು. ಸೊ ಸೆವೆನ್ ಫೀಟದ್ದು ಹಾಕಿರೋದು, ಬಟ್ ಬೇಕಾಗಿರೋಂಥದ್ದು ನೈನ್ ಫೀಟ್ದು. ಹಾಗಾಗಿ ಅದನ್ನೆಲ್ಲ ಆರ್ಡರ್ ಮಾಡಿದ್ದೀನಿ. ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸೊ ಯಾ, ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. Thank you for watching. Bye.